ನಮಸ್ಕಾರ ವೀಕ್ಷಕರೇ, ಇದು SCN TV news, ಸುದ್ದಿಗಳ ಲೋಕ.
ತಾಳಿಕೋಟೆ ಪಟ್ಟಣದ ವಿಠಲ ಮಂದಿರದ ಸಭಾಭವನದಲ್ಲಿ ಇಂದು ವ್ಯಾಪಾರಿಗಳ ಸಭೆ ನಡೆಯಿತು. ಮಾನ್ಯ ಸಿಪಿಐ ಶ್ರೀ ಮಹಮ್ಮದ್ ಫಸೀವುದ್ದೀನ್ ಮುದ್ದೇಬಿಹಾಳ್ ಅವರ ನೇತೃತ್ವದಲ್ಲಿ ನಡೆದ ಈ ಸಭೆಯಲ್ಲಿ ಜ್ಯುವೆಲರಿ, ಅಡತಿ ಅಂಗಡಿ ಸೇರಿದಂತೆ ಪಟ್ಟಣದ ಎಲ್ಲಾ ವ್ಯಾಪಾರಸ್ಥರು ಭಾಗವಹಿಸಿದರು. ಕಳ್ಳತನ ಪ್ರಕರಣಗಳನ್ನು ತಡೆಗಟ್ಟಲು ಸಿಸಿಟಿವಿ ಕ್ಯಾಮೆರಾಗಳ ಅಳವಡಿಕೆ, 112 ಸಹಾಯವಾಣಿಯ ಸಮರ್ಪಕ ಬಳಕೆ, ಸೈಬರ್ ಅಪರಾಧಗಳು ಮತ್ತು ಅವುಗಳನ್ನು ತಡೆಗಟ್ಟುವ ಕ್ರಮಗಳು, ಬಾಲ್ಯ ವಿವಾಹ ಹಾಗೂ ಇತರೆ ಕಾನೂನು ಸಂಬಂಧಿತ ವಿಚಾರಗಳ ಬಗ್ಗೆ ಸಭೆಯಲ್ಲಿ ಚರ್ಚಿಸಲಾಯಿತು. ಸಾರ್ವಜನಿಕರಿಗೆ ಅಗತ್ಯ ಸಲಹೆ ಸೂಚನೆಗಳನ್ನು ಪೊಲೀಸ್ ಅಧಿಕಾರಿಗಳು ನೀಡಿದರು. ಈ ಸಂದರ್ಭದಲ್ಲಿ ತಾಳಿಕೋಟೆ ಪೊಲೀಸ್ ಠಾಣೆಯ ಪಿಎಸ್ಐ ಶ್ರೀಮತಿ ಜ್ಯೋತಿ ಖೋತ್, ಅಪರಾಧಿ ವಿಭಾಗದ ಪಿಎಸ್ಐ ಶ್ರೀ ಆರ್.ಎಸ್. ಭಂಗಿ, ಎಎಸ್ಐ ಪಿಎಸ್ ದೊಡ್ಡಮನಿ ಹಾಗೂ ಡಿಎಚ್ ಬಾಗೇವಾಡಿ, ಪ್ರಭು ಗಣತಿ, ಬಸವರಾಜ್ ಹಡಲ್ಗೇರಿ, ಪುಂಡಲಿಕ್ ನಾಯ್ಕೋಡಿ, ಎಂಎಲ್ ಪಟೇದ್, ಸಿದ್ದನಗೌಡ ದೊಡ್ಡಮನಿ, ಶಶಿಧರ್ ರೆಡ್ಡಿ ಮುಂತಾದವರು ಉಪಸ್ಥಿತರಿದ್ದರು. ಸ್ಥಳೀಯ ವ್ಯಾಪಾರಿಗಳು ಪೊಲೀಸ್ ಅಧಿಕಾರಿಗಳೊಂದಿಗೆ ನಡೆಸಿದ ಈ ಸಭೆ ಪಟ್ಟಣದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಲು ಸಹಕಾರಿಯಾಗಲಿದೆ ಎಂದು ನಿರೀಕ್ಷಿಸಲಾಗಿದೆ. ವರದಿ: ಸಂಗನಗೌಡ ಗಬಸಾವಳಗಿ, SCN TV news, Talikoti.
ಅದೇ ನಿಮ್ಮ ಕರ್ತವ್ಯ, ನಿಮ್ಮ ಕರ್ತವ್ಯ ಇದೆ. ನಮ್ಮದೇನು, ನಮ್ದು ಯಾವ ರೀತಿ ಇದಿದೆ, ಕರ್ತವ್ಯಗಳಿದ್ದಾವೆ. ನಿಮ್ಮದು ಸಹ CCTV ಹಾಕೊಳ್ಳೋದು, ಆಮೇಲೆ ಒಡವೆ ಏನಿರ್ತದೆ, ಮೌಲ್ಯಯುತವಾದ ಹಣಗಳು, ಇವೆಲ್ಲ ಸ್ವಲ್ಪ ಮನೆಯಲ್ಲಿ ಇಡೋದನ್ನ ಸ್ವಲ್ಪ ಎಚ್ಚರಿಕೆ ವಹಿಸಿ. ಮನೆ ಬಿಟ್ಟು ಮತ್ತೆ ಇಡಬೇಕು, ಬ್ಯಾಂಕಲ್ಲಿ ಇಟ್ಟರೆ ಮೊನ್ನೆ ರಾಬರಿ ಆದಂಗೆ ಆಗುತ್ತೆ ಅಂತ ಯಾರಾದರೂ ಹೇಳ್ಬೋದು. ಮನೆಯಲ್ಲಿನೇ ಇರಬೇಕಾದ್ರೆ ನಾವು ಮೇಲ್ಗಡೆ ಮಲಗೋದು, ಮನೆ ಲಾಕ್ ಹಾಕೊಂಡು ಮೇಲ್ಗಡೆ ಮಲಗೋದು, ಅಥವಾ ಮನೆ ಎಲ್ಲ ಲಾಕ್ ಮಾಡಿಕೊಂಡು ಬೇರೆ ಕಡೆ ಎಲ್ಲಾದ್ರೂ ಹೋಗಿ ಎಲ್ಲ ವಸ್ತುಗಳು ಮನೇಲಿ ಇಡೋದು, ಇದು ಸ್ವಲ್ಪ ನೀವು ಅವಾಯ್ಡ್ ಮಾಡಬೇಕು. ಯಾರಾದ್ರೂ ಕನಿಷ್ಠ ಮನೆಯಲ್ಲಿ ಒಬ್ರು ಇದ್ರೆ ಯಾವ ಕಳ್ಳನೂ ಮನೆಗೆ ಬರೋದಿಲ್ಲ, ಇದು ಕಳ್ಳತನ ಮಾಡಕ್ ಪ್ರಯತ್ನನೂ ಮಾಡೋದಿಲ್ಲ. ಮೊನ್ನೆ ಏನಾಗಿದೆ, ಒಂದು ಮನೆಯಲ್ಲಿ ಬೀಗ ಅದು ಮೇನ್ ರೋಡ್ ಕಾಣಿಸಂಗಿದೆ, ಮೇನ್ ರಸ್ತೆಗೆನೆ ಲಾಕ್ ಹಾಕಿ ಮನೆ ಇದೆ. ಅವ್ರು ಬರಬೇಕಾದ್ರೆ ಒಂದ್ ದಿವಸ ಎರಡು ದಿವಸ ಕನಿಷ್ಠ ವಾಚ್ ಮಾಡಿರ್ತಾರೆ. ಅದು ಸುಮಾರು ಒಂದು ಮನೆ ಒಂದು ಮೂರ್ನಾಲ್ಕು ದಿವಸನೋ ಒಂದು ವಾರನೋ ಅದು ಹೆಚ್ಚು ಕಮ್ಮಿ ಆ ಮನೆ ಲಾಕೇ ಇರ್ತದೆ. ತಿಂಗಳದ ಒಂದ್ಸಲ ಎರಡು ಸಲ ಎಲ್ಲ ಬಂದು ಹೋಗ್ತಾರಂತ ಮಾಹಿತಿ.
ಮಿನಿಟ್ಸ್ ಒಳಗಂದ್ರೆ ನಮ್ಮ ಸಿಬ್ಬಂದಿ ಅಟೆಂಡ್ ಮಾಡ್ತಾರೆ. 2:20 ಅಂದ್ರೆ ಯಾರೋ ಹಡಗಲಿ ಅಂತ ಹೇಳಿ ನಾನು ಹೋಗಿದ್ದೆ. ವಿದಿನ್ 4 ಮಿನಿಟ್ಸ್ ಒಳಗೆ ಆಕ್ಚುಲಿ ಅವ್ರು ಯಾರು ಫೋನ್ ಮಾಡಿದ್ರಲ್ಲ ಅವ್ರಿಗೆ ನಾವು ತುಂಬಾ thanks ಹೇಳ್ಬೇಕು. ಯಾಕಂದ್ರೆ ಮುಂದೆ ಆಗೋ ಅನಾಹುತನ ತಪ್ಪಿಸಿದಾರೆ ಅವರು. ಅವರು ಬರೇ ಆಗೈತಿ ಅಂತ ಹೇಳಿ ಅಂಜ್ಕೋತ ಕೂತಿದ್ರಂದ್ರೆ ಇದು ಬೇರೆ ಮನೆಗಳು ಆಗೋ ಸಾಧ್ಯತೆ ಇತ್ತು, ನಾವು ಅಲರ್ಟ್ ಆಗ್ತಿರ್ಲಿಲ್ಲ. ಸೊ ಹಂಗಾಗಿ ಅವ್ರಿಗೆ ಮೊದಲು ಧನ್ಯವಾದ ಹೇಳ್ಬೇಕು, ಯಾರು ನಮಗೆ ಫೋನ್ ಮಾಡಿದ್ರಲ್ಲ ಪಬ್ಲಿಕ್. 2:16 ನಮ್ಗೆ ಫೋನ್ ಬಂತ್ರಿ. ಇಮಿಡಿಯೇಟ್ ನಾವು ಫೋನ್ ಮಾಡಿದೆ, ಅಂದ್ರೆ ನೈಟ್ ರೌಂಡ್ಸ್ ಇದ್ದ ಸಿಬ್ಬಂದಿಗಳಿಗೆ. ಇಮಿಡಿಯೇಟ್ ಅವರು ಹೋದ್ರು, ನಾವು ಹೋದ್ವಿ, ಕ್ರೈಮ್ PSI ಅವರು ಬಂದ್ರು. ಎಲ್ಲರೂ ಹೋದ್ಕೊಂಡು ಅವ್ರು ಆಲ್ರೆಡಿ ಓಡಿ ಹೋಗ್ಬಿಟ್ಟಿದ್ರು. ಯಾಕಂದ್ರೆ ಅಲ್ಲಿ ಇದ್ದ ಸಿಬ್ಬಂದಿ ಇದು ಜನ ಮತ್ತೆ ನಾಯಿಗಳು ಚೀರಾಡತ್ತಂತೆ ಅವ್ರು ಓಡಿ ಹೋಗ್ಬಿಟ್ಟಿದ್ರು. ಸೊ ನಾವೆಲ್ಲ ಹೊರಗೆಲ್ಲ ರೌಂಡ್ಸ್ ಮಾಡಿ ಆ ಕಡೆ ಗಡಿ ಸೋಮನಾಳ, ಈ ಕಡೆ ಬಿಜಾಪುರ ರೋಡ್, ಆಮೇಲೆ ಈ ಕಡೆ ದೇವರಹಿಪ್ಪರಗಿ ರೋಡ್, ಈ ಹುಣಸಗಿ ರೋಡ್ ಈ ಕಡೆ ಎಲ್ಲಾನು, ಕೆಂಬಾವಿ ರೋಡ್ ಈ ಕಡೆ ಎಲ್ಲ ರೌಂಡ್ಸ್ ಮಾಡಿದಾಗ ಎಲ್ಲೂ ಏನೂ ಕಾಣಲಿಲ್ಲ. ನಮ್ಮ ಸಿಬ್ಬಂದಿ ನಾವು ಅಲರ್ಟ್ ಮಾಡಿದ್ವಿ. ಆಮೇಲೆ ತಾವು ಹೇಳ್ದಂಗ ನಾವು ಮೊನ್ನೆಯಿಂದನು ಪ್ರತಿದಿನ 14 14 ಸಿಬ್ಬಂದಿ ನಮ್ಮವ್ರು ನೈಟ್ ರೌಂಡ್ ಮಾಡ್ತಿದಾರ. ಒಂದಿನ ನಾನು, ಒಂದಿನ ಅವ್ರು ಮಾಡ್ತೀವಿ. ನಿಮಗೆ ಕೇಳಿಸಿರ್ಬೋದು ಸೈರನ್. ಸೈರನ್ ಹಾಕೊಂಡು ನಾವು ಕಂಪಲ್ಸರಿ ನೈಟ್ ರೌಂಡ್ ಮಾಡ್ಲಿಕ್ಕತ್ತೀವಿ, ಮುಂದೆ ಮಾಡ್ತೀವಿ. ತಮ್ಮೆಲ್ಲರ ಸಹಕಾರ ಇರಲಿ. ಆ ತರ ಏನಾದ್ರೂ ಅನಾಹುತ ಕಂಡು ಬಂತು ಆಗುದಿಲ್ಲ, ನಾವು ನಿಮ್ ಜೊತೆ ಯಾವತ್ತೂ ಇರ್ತೀವಿ. ಯಾರಿಗೂ ಭಯ ಬೇಡ. ತಾಳಿಕೋಟೆ ಜನತೆಯಲ್ಲಿ ನಾನು ಕೇಳ್ಕೊತೀನಿ, ಯಾರಿಗೂ ಭಯ ಬೇಡ, ನಾವು ನಿಮ್ ಜೊತೆ ಇದೀವಿ. ಹಾಗೆ ಆ ತರ ಏನಾದ್ರೂ ಅನಾಹುತ ರೂಮಿಗೆ ಫೋನ್ ಮಾಡ್ರಿ. ಏ ಮಂದಿ ಮನೆಗೆ ಆಗತೈತಪ್ಪ, ನಮ್ಗೆ ಯಾಕೆ ಬೇಕಂತ ಹೇಳಿ ಸುಮ್ ಕೂಡ್ಬೇಡ್ರಿ, ಯಾಕಂದ್ರೆ ನಮಗ್ ಗೊತ್ತಾಗೋದಿಲ್ಲ. ತಮ್ಮ ಮನೆಯೊಳಗೆ ಸುತ್ತಮುತ್ತ ಹೇಳ್ದಂಗ 14 ಜನ ಸಿಬ್ಬಂದಿ. ತಾಳಿಕೋಟೆ ದೊಡ್ಡದ ಸ್ಟೇಷನ್, ಏನು ಸಮನ್ಸ್ ಮಾಡ್ತಿರ್ತಾರ, ಕೋರ್ಟ್ ಮಾಡ್ತಿರ್ತಾರ, ಕಂಪ್ಯೂಟರ್ ಮಾಡ್ತಿರ್ತಾರ. 32 ಜನ ಸಿಬ್ಬಂದಿ. ನಾನು ಹಿಡ್ದ ನಮ್ಮ ಸ್ಟೇಷನ್ 40 ಜನ ಸಿಬ್ಬಂದಿ ಇದೀವಿ. ನಾನು ಹಿಡ್ದನ ಮೂರ್ ಮಂದಿ SI, ಎರಡು ಜನ PSI, 15 ಜನ MC, 26 ಜನ PC, ಎಲ್ಲ ಹಿಡ್ದ 40 ಜನ ಸಿಬ್ಬಂದಿ ಇದೀವಿ. ನಮ್ಮ ಸ್ಟೇಷನ್ ಎಷ್ಟು ಹಳಿ ಬರ್ತಾವ? 62 ಹಳಿ ಬರ್ತಾವ. ಸೊ 62 ಸಿಬ್ಬಂದಿ ಇಲ್ಲ ನನಗೆ, ಓನ್ಲಿ ಇರೋದು 40 ಜನ. 30 ಜನ ಅದ್ರೊಳಗ ಉಳ್ಕಿದ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ, ದಿನ ಕೇಸ್ ಆಗ್ತಿರ್ತಾವ, ಅದ್ರಾಗ ಹೋಗ್ತಿರ್ತಾರ. ಸೊ ಅಷ್ಟು ಮೀರಿ ನಾವು ಮಾಡಕತ್ತೀವಿ, ಏನೂ ಆಗೋದಿಲ್ಲ, ನಾವು ನಿಮ್ ಜೊತೆ ಇರ್ತೀವಿ, ನಾವು ಇಮಿಡಿಯೇಟ್ ರೆಸ್ಪಾನ್ಸ್ ಮಾಡಿ, ಆ ಥರ ಏನಿಲ್ಲ. ಸೊ ಎಲ್ಲರಿಗೂ ತಮ್ಮ ಕಳಕಳಿಯಿಂದ ಕೇಳ್ಕೊತೀನಿ, ಯಾರು ಭಯ ಬೀಳಿಕ್ ಹೋಗ್ಬೇಡ್ರಿ. ಎಲ್ಲರೂ ಕಂಪಲ್ಸರಿ ಆಗಿ CC camera ಕೂಡಿಸಿ.
ನಾವು ನಮ್ಮ ಮುನ್ಸಿಪಾಲ್ಟಿ ಪುರಸಭೆ ಸದಸ್ಯರುಗಳು ಅದೀವಿ.
ಬರೇ ವರ್ತಕರಿಗೆ ಅಷ್ಟೇ ಹೇಳಕತ್ತಿಲ್ಲ, ಪಬ್ಲಿಕ್.
ನಾವು ಸುಮಾರು ಸರಿ ಮುನ್ಸಿಪಾಲ್ಟಿಗೆ ಲೆಟರ್ಗಳನ್ನೆಲ್ಲ ಕೊಟ್ಟಿದ್ದೀವಿ ನಾವು. ದಯವಿಟ್ಟು ನಮಗೆ ತಮ್ಮ ಪುರಸಭೆಯಿಂದ ಸಾರ್ವಜನಿಕರ ಸುರಕ್ಷತೆಗಾಗಿ, ಅವರ ಅನುಕೂಲಕ್ಕಾಗಿ ಆಯಾ ಕಠಿಣ ಸ್ಥಳಗಳಲ್ಲಿ ಮತ್ತು ಏನು ಸರ್ಕಲ್ಗಳದಾವಲ್ಲ, ಆ ಸರ್ಕಲ್ಗಳಿಗೆಲ್ಲ ಕಡ್ಡಾಯವಾಗಿ CC ಕ್ಯಾಮ್ರಾನ ಅಳವಡಿಸಿಕೊಡ್ರಿ ಅಂತಕೊಂಡು ಮುನ್ಸಿಪಾಲ್ಟಿಗೆ ಒಂದು ನಾವು ಮೂರ್ನಾಲ್ಕು ಸಲ ಪತ್ರ ಮಾಡಿದ್ದೀವಿ, ಖುದ್ದಾಗಿ ಭೇಟಿನೂ ಆಗಿದ್ದೀವಿ ಚೀಫ್ ಆಫೀಸರ್ಗೆ. ಮತ್ತು ಈ ವಿಷಯನ ನಾವು ಪುರಸಭೆ ಸದಸ್ಯರುಗಳು ಸಹ ಚರ್ಚೆ ಮಾಡಿದ್ದೀವಿ. ಅದಕ್ಕೆ ದಯವಿಟ್ಟು ತಾವೆಲ್ಲ ಅನುಕೂಲ, ಪುರಸಭೆ ಸದಸ್ಯರು ಮತ್ತು ಚೀಫ್ ಮುನ್ಸಿಪಾಲ್ಟಿಯಿಂದ ಅನುಕೂಲತೆಯನ್ನು ನಮ್ಗೆ ಗ್ರಾಮದೊಳಗ ನಮ್ಮ ಅಲ್ಲಲ್ಲಿ ಒಳ್ಳೆ ರೀತಿಯಾದ CC ಕ್ಯಾಮ್ರಾಗಳನ್ನ, ಈ ನಂಬರ್ಗಳೆಲ್ಲ ಕ್ಯಾಪ್ಚರ್ ಆಗುವಂಥವು, ಅವು 10 ಮೆಗಾ ಪಿಕ್ಸೆಲ್ CC ಕ್ಯಾಮ್ರಾಗಳನ್ನ ಮತ್ತು ನೈಟ್ ವಿಷನ್ ಕ್ಯಾಮ್ರಾಗಳನ್ನ ಹಾಕಿಕೊಟ್ರಪ್ಪ ಅಂದ್ರೆ ಅನುಕೂಲ.